ನಮ್ಮವ್ವ ಸತ್ಯವಂತ ಹೆಂಗ ಹೆಸರಿಟ್ಟು ಅವ್ರಪ್ಪ ಅವ್ವ ಹೆಂಗ ಪುಣ್ಯ ಮಾಡಿರ್ಬೇಕು. ಜೋಗುಳಬಾಯಿ ಸತ್ಯವನ ಹೆಸರಿಟ್ಟಾರ, ಶಿವಾನಂದ ಅಂತ ಹೆಸರಿಟ್ಟಾರ, ಸದಾಶಿವ ಅಂತ ಹೆಸರಿಟ್ಟಾರ.
ಹಾಂ.
ಸದಾಶಿವ. ನೀವು ನಿಮ್ಮ ಮಕ್ಕಳಿಗೆ ಏನಿಟ್ರಿ ಈಗ? ಇಟ್ರಿ
ಪಿಂಕು.
ಪಿಂಕು. ನಾ ಏನದ ಪಿಂಕು ಅನ್ನಕ ಡಿಂಕು ಅಂತ. ಮಾನ್ಯ ಒಬ್ಬ ಬಂದಿದ್ದ ಡಾಕ್ಟರ್, ಡಾಕ್ಟರ್ ವಿಂಡೋಸ್ ಅಂತ. ಇಂಗ್ಲೀಷ್ನಾಗ ಡಾಕ್ಟರ್ ವಿಂಡೋಸ್ ಅಂದ್ರೆ ಡಾಕ್ಟರ್ ಕಿಟಕಿ ಅನ್ನಂಗ, ಹೌದಾ?
ಡಿಂಕು ಡಿಂಕು ಅಣ್ಣ.
ನಮ್ಮ ಮತ್ತೆ ಇಂಗ್ಲೀಷ್ ಅದು ಬರಂಗಿಲ್ಲ ಹೇಳ್ರಿ ನನಗೆ. ಇನ್ನೊಬ್ಬ ಬಂದನು ಡಾಕ್ಟರ್ ಕೀ. ಆ ದೊಡ್ಡ ಮಣಿ ಕೀಲಿ ಕೈ ಆಗಿದ್ದ ಅವ್ನು, ನೋಡಕ್ ಹಿಂಗಿದ್ದ ನನಗತೆ ಡಾಕ್ಟರ್ ಕೀ ಅಂತ. ಏನು
ಹೆಣ್ಮಕ್ಳಿಗೆ ಚಂದ ಇಟ್ಟಿರ್ತಾರೆ.
ಹೆಣ್ಮಕ್ಳಿಗೆ ಅವ್ರಿಗೆ ಎಲ್ಲಿರ್ತಾರ ರೇಟ ಮೇಟ ಕೀಟ ಪಿಟ್ ಪಿಟ ಆಕಿದ್ದಂಗ pit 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 ಇರ್ತಾವ ಪಿಟ.
ಭಾಳ ಚಂದ. ಹಾಂ.
ಏನ್ ಪೀಠಾನೋ ಏನ್ ಹೆಸರಿವ? ಒಮ್ಮೆ ಹೆಸರಿಟ್ಟು ಕರೆದ್ರೆ ನೀವು ಉದ್ಧಾರ ಆಗ್ಬೇಕು, ನಿಮ್ಮ ವಂಶ ಉದ್ಧಾರ ಆಗ್ಬೇಕು. ಪ್ರಾಣ ಜಾತಾ ವೇಳೆ ಮನು ನೀ ನಾರಾಯಣ ತ್ಯಾಸಾಟಿ ಮಾನ ಪಾಠವಿಲೆ. ಅಂತಃಕರಣದಿಂದ ರೀ ಕರುಣಾಪುರ ಅಭಂಗದೊಳಗೆ ಹೇಳಿದ್ರು ತುಕಾರಾಮ ಮಹಾರಾಜರು, ಸಾಯು ಕಾಲಕ್ಕ ನಾರಾಯಣ ಮಗ ನೀರ್ ತಗೊಂಡು ಬಾರೋ ಸಾಯ್ತು ನನ್ನಂತಾವ್. ಇವಂಗ ಎಚ್ಚರಾಗಿತ್ತಂತ ಒಯ್ಕೊಂಡದಾಗ ಮಕ್ಕೊಂಡಾಗ ತಗೊಂಡ್ ಹೋಗ್ರಿ ವಿಮಾನ ಕರ್ಕೊಂಡು ಬರೋರು ಅಂತ ಹಚ್ಕೊಟ್ಟಂತ. ನಿಮ್ಮ ಮಕ್ಕಳಿಗೆ ಹೆಸರಿಟ್ರೆ ಉದ್ಧಾರ ಆಗ್ಬೇಕ. ಹಂಗ ಮಾಡಿದ ಅಜಾಮಿಳ ಅಜಾಮಿಳ.